Hi friends, welcome to Rajini Express. ನಾನು ರಜನಿ. ವಿಡಿಯೋಲಿ ತುಂಬ ವಿಡಿಯೋಸ್ ಇದೆ ಆಯಿತಾ, ದರ್ಶನ್ ಅವ್ರದ್ದು ಡೆವಿಲ್ ಪ್ರಮೋಷನ್ಗೆ ಸಂಬಂಧಪಟ್ಟಂತೆ. ಫಸ್ಟ್ ನೀವು ನೋಡ್ತಾ ಇದ್ದೀರಾ ಥಿಯೇಟರ್ ಒಳಗಡೆ, ಹೌದು ಡೆವಿಲ್ ಇದೆ. ಡಿಸೆಂಬರ್ ಹನ್ನೊಂದನೇ ತಾರೀಕು ಮೂವಿ ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಎಲ್ಲೆಡೆ ಭರ್ಜರಿ ಪ್ರಮೋಷನ್ ನಡೀತಾ ಇದೆ ಅಂತ ಹೇಳ್ಬೋದು. ಕಟೌಟ್ಸ್ಗಳು, ಪೋಸ್ಟರ್ಸ್ಗಳು, ಬಟಿಂಗ್ಸ್ಗಳು ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ ಕಡೆ ಅಭಿಮಾನಿಗಳು ಪ್ರಮೋಟ್ ಮಾಡ್ತಾ ಇದ್ದಾರೆ. ಇದೀಗ ದೊಡ್ಡ ದೊಡ್ಡ ಮಾಲ್ ಒಳಗಡೆನೂ ಕೂಡ ನೀವು ನೋಡ್ಬೋದು ದರ್ಶನ್ ಅವ್ರದ್ದು ಕಟೌಟ್ಸು, ಬ್ಯಾನರ್ಸು, ಬಟಿಂಗ್ಸು, ಈ ರೀತಿ ಸ್ಟ್ಯಾಂಡಿಗಳು ಅಥವಾ ಡಿಜಿಟಲಲ್ಲಿ ಈ ರೀತಿ ಡೆವಿಲ್ನ ಪ್ರಮೋಟ್ ಮಾಡೋ ರೀತಿ ಇರ್ಬೋದು. ಸೊ ಇದೆಲ್ಲ ಕಡೆ ಆಲ್ರೆಡಿ ಥಿಯೇಟರ್ಸ್ ಒಳಗಡೆ ಬಂದಿದೆ. ಅದನ್ನು ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ.
ಯಾವ ಪ್ಲೇಸು ಏನು ಅಂತ ನನಗೆ ಗೊತ್ತಿಲ್ಲ. ದರ್ಶನ್ ಅವರ ಅಭಿಮಾನಿಗಳು ಎಲ್ಲೋ ಹೋಗಿದ್ದಾರೆ, ಹೋಗ್ತಾ ಹಾಗೆ ಹೋಗಿಲ್ಲ, ದರ್ಶನ್ ಅವ್ರದ್ದು ಡೆವಿಲ್ ಪೋಸ್ಟರ್ ಕೂಡ ತೊಗೊಂಡು ಹೋಗಿದ್ದಾರೆ. ನೋಡ್ಬೋದು, ನಿಮ್ಗೆ ಇದರಲ್ಲೇ ಗೊತ್ತಾಗುತ್ತೆ ದರ್ಶನ್ ಅವರು ಅಂದರೆ ಅಭಿಮಾನಿಗಳಿಗೆ ಎಷ್ಟು ಪ್ರೀತಿ ಅಂತ. ಅವ್ರು ಇಲ್ಲೇ ಇರ್ಬೋದು, ಅವ್ರ ಕಂಡೀಷನ್ ಹೇಗೆ ಇರ್ಬೋದು, ಆದರೂ ಕೂಡ ಅಭಿಮಾನಿಗಳು ಅವ್ರನ್ನ ಮೆರೆಸೋದು ಅಥವಾ ಅವ್ರನ್ನ ನೆನ್ಪು ಮಾಡ್ಕೊಳ್ಳೋದು ಅಥವಾ ಅವ್ರಿಗೆ ಪ್ರೀತಿ ಕೊಡೋದು, ಅವ್ರ ಮೂವಿನ ಪ್ರಮೋಟ್ ಮಾಡೋದು. ಅದೇ ರೀತಿ ಮತ್ತೊಂದು ಕಡೆ ಕಾರಾಟಗಿಯಲ್ಲಿ ಒಂದು ಕೆಫೆ ಓಪನ್ ಮಾಡ್ಕೊಂಡಿದ್ದಾರೆ. ಆ ಕೆಫೆಲ್ಲೂ ಕೂಡ ದರ್ಶನ್ ಅವ್ರದ್ದು ಒಂದು ಪೋಸ್ಟರ್ನ ಹಾಕಿದ್ದಾರೆ. ನೀವು ನೋಡ್ತಾ ಇದ್ದೀರಾ ಯಾವ ಮಟ್ಟಿಗೆ ಅವರು ಆ ಜಾಗದಲ್ಲಿ ಡೆವಿಲ್ ಪೋಸ್ಟರ್ನ ಹಾಕಿದ್ದಾರೆ ಅಂತ. ಕನಕಪುರದಲ್ಲಿರೋ ಬೂದಿಗುಪ್ಪೆ ಗ್ರಾಮದಲ್ಲಿ ನೀವು ನೋಡ್ತಾ ಇದ್ದೀರಾ ದರ್ಶನ್ ಅವರ ಅಭಿಮಾನಿಗಳು ಯಾವ ಮಟ್ಟಿಗೆ ದರ್ಶನ್ ಅವರ ಈ ಒಂದು ಪೋಸ್ಟರ್ನ ಎತ್ತಿ ಪ್ರೀತಿ ಅಭಿಮಾನವನ್ನು ಮೆರೀತಾ ಇದ್ದಾರೆ ಅಂತ. ಒಟ್ಟಿನಲ್ಲಿ ಡೆವಿಲ್ ಮೂವಿ ಅಭಿಮಾನಿಗಳ ಮುಖದಲ್ಲಿ ಒಂದು ರೀತಿ ಮಂದಹಾಸ ತಂದಿದೆ ಅಂದರೆ ತಪ್ಪಾಗೋದಿಲ್ಲ. I think ಯಾವುದೋ ಉತ್ಸವ ಅನ್ಸುತ್ತೆ ದೇವ್ರದ್ದು. ಆ ಉತ್ಸವದಲ್ಲಿ ದರ್ಶನ್ ಅವ್ರದ್ದು ಈ ರೀತಿ ಪೋಸ್ಟರ್ನ ಇಟ್ಕೊಂಡು ಫುಲ್ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಆ ಅಭಿಮಾನಿಗಳು. ಇಲ್ಲೊಬ್ರು ಅಭಿಮಾನಿಗಳು ತಾವು ಪ್ರೀತಿಸುವಂತಹ ಹಸು, ದನ, ಕರ, ಎತ್ತು ಅವುಗಳ ಮುಂದೆ ದರ್ಶನ್ ಅವ್ರದ್ದು ಡೆವಿಲ್ ಪೋಸ್ಟರ್ನ ಇಟ್ಕೊಂಡು ಪೋಸ್ ಕೊಡ್ತಾ ಇದ್ದಾರೆ. ಇನ್ನೊಬ್ರು ಅವ್ರ ಸ್ಟ್ಯಾಂಡಿಂಗ್ ಮುಂದೆ ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಂಡಿದ್ದಾರೆ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.